ಜಿಎಸ್ಟಿ ಹೆಚ್ಚಳ ಖಂಡಿಸಿ ಹೋಟೆಲ್ ಉದ್ದಿಮೆದಾರರಿಂದ ಇವತ್ತು ಬಂದ್ಗೆ ಕರೆ ನೀಡಲಾಗಿದೆ. ಇಂದು ರಾಜ್ಯದಾದ್ಯಂತ ಹೋಟೆಲ್, ರೆಸ್ಟೋರೆಂಟ್, ಔಷಧಿ ಮಳಿಗೆಗಳು ಕ್ಲೋಸ್ ಆಗಿರಲಿದೆ. ಆನ್ಲೈನ್ನಲ್ಲಿ ಔಷಧಿ ಮಾರಾಟಕ್ಕೆ ಕೇಂದ್ರ ಸರ್ಕಾರದ ಅನುಮತಿಗೆ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ರಾಜ್ಯದಾದ್ಯಂತ 20,000ಕ್ಕೂ ಹೆಚ್ಚು ಮೆಡಿಕಲ್ ಶಾಪ್ಗಳು ಬಂದ್ ಆಗಲಿದೆ. ಹೋಟೆಲ್, ಮೆಡಿಕಲ್ ಶಾಪ್ಗಳ ಮುಷ್ಕರಕ್ಕೆ ಬೇಕರಿ ಹಾಗೆ ಸಿಹಿ ತಿಂಡಿ ಮಾರಾಟಗಾರರು ಬೆಂಬಲವನ್ನ ಸೂಚಿಸಿದ್ದಾರೆ. ರಾಜ್ಯದಾದ್ಯಂತ ಬಂದ್ಗೆ ಕರೆ ನೀಡಲಾಗಿರುವಂಥದ್ದು ಹೋಟೆಲ್ ಉದ್ದಿಮೆದಾರರು ಹಾಗೆ ಮೆಡಿಕಲ್ ಶಾಪ್ಗೆ ಸಂಬಂಧಪಟ್ಟ ಹಾಗೆ ಎರಡು ಪ್ರತ್ಯೇಕ ಕಾರಣಗಳಿಗಾಗಿ GST ವಿಚಾರವಾಗಿ GSTಯನ್ನು ಖಂಡಿಸಿ ಹೋಟೆಲ್ ಉದ್ದಿಮೆದಾರರು ಬಂದ್ಗೆ ಕರೆಯನ್ನ ನೀಡಿದ್ರೆ, ಇನ್ನು ಆನ್ಲೈನ್ನಲ್ಲಿ ಮೆಡಿಸಿನ್ಸ್ ಅನ್ನ ಮಾರುವುದನ್ನ ವಿರೋಧಿಸಿ ಕೇಂದ್ರ ಸರ್ಕಾರದಿಂದ ಏನು ಪರ್ಮಿಷನ್ ನೀಡಲಾಗಿದೆ ಅದನ್ನ ವಿರೋಧಿಸಿ ಮೆಡಿಕಲ್ ಶಾಪ್ಗಳು ಕೂಡ ಬಂದ್ಗೆ ಕರೆ ನೀಡಲಾಗಿರುವಂಥದ್ದು. ಹಾಗಾಗಿ ಇವತ್ತು ಹೋಟೆಲ್ ಊಟವನ್ನ ನಂಬಿ ಹೊರಗೆ ಹೋದವರಿಗೆ ಹೋಟೆಲ್ ಊಟ ಸಿಗೋದು ಸಾಧ್ಯ ಇಲ್ಲ ಅಂತಾನೆ ಹೇಳಬಹುದಾಗಿದೆ. ಬಹುತೇಕ ಬಂದ್ಗೆ ಬೆಂಬಲವನ್ನ ನೀಡಿ ಸಾಕಷ್ಟು ಕಡೆಗಳಲ್ಲಿ ಹೋಟೆಲ್ಗಳನ್ನ ಮುಚ್ಚಲಾಗಿದೆ. ಅಲ್ಲೊಂದು ಇಲ್ಲೊಂದು ಚಿಕ್ಕ ಪುಟ್ಟ ಫುಟ್ಪಾತ್ ವ್ಯಾಪಾರಿಗಳನ್ನ ಹೊರತುಪಡಿಸಿ ಯಾವುದೇ ಹೋಟೆಲ್ಗಳು ಕೂಡ ತೆರೆದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯದಾದ್ಯಂತ ಚಿತ್ರಣ ಹೇಗಿದೆ ಅನ್ನೋದನ್ನ ಕೂಡ ನಾವು ತೋರಿಸ್ತಾ ಇದ್ದೀವಿ. ಇವತ್ತು 20,000ಕ್ಕೂ ಹೆಚ್ಚು ಮೆಡಿಕಲ್ ಶಾಪ್ಗಳು ಕೂಡ ಬಂದ್ಗೆ ಬೆಂಬಲವನ್ನ ವ್ಯಕ್ತಪಡಿಸಿ ಮೆಡಿಕಲ್ ಶಾಪ್ ಅನ್ನ ತೆರೀತಾ ಇಲ್ಲ. ಆದರೆ ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ಹೊಂದಿಕೊಂಡಂತೆ ಇರುವಂತಹ ಮೆಡಿಕಲ್ ಶಾಪ್, ಆ ಆಸ್ಪತ್ರೆಗೆ ಸಂಬಂಧಪಟ್ಟ ಮೆಡಿಕಲ್ ಶಾಪ್ ಏನಿದೆ ಅದು ಮಾತ್ರ ಸೇವೆಗೆ ಲಭ್ಯವಾಗಿರುತ್ತೆ. ಇನ್ನು ಇದರ ನಡುವೆ ಬೆಂಗಳೂರಿನ ಲಾಲ್ಬಾಗ್ನಲ್ಲಿ MTR hotel open ಆಗಿತ್ತು. ಹೋಟೆಲ್ ಅನ್ನ ಬಂದ್ ಮಾಡುವಂತೆ ಚಂದ್ರಶೇಖರ್ ಮನವಿಯನ್ನ ಮಾಡಿದ್ದಾರೆ. ಚಂದ್ರಶೇಖರ್ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ. ಇವರು ಅಧ್ಯಕ್ಷರ ಮನವಿಯ ಬಳಿಕ MTR ಹೋಟೆಲ್ನ ಮ್ಯಾನೇಜರ್ ಬಂದ್ ಮಾಡಿದ್ದಾರೆ. ಲಾಲ್ಬಾಗ್ ಬಳಿ ಇರುವಂತಹ MTR hotel ಏನಿದೆ ಆ ಹೋಟೆಲ್ ಇವತ್ತು ತೆರೆದಿತ್ತು, ಬಂದ್ ನಡುವೆ ಕೂಡ ತೆರೆದಿತ್ತು. ಇದನ್ನ ಮುಚ್ಚಿಸುವಂತೆ, ಇದನ್ನ ಬಂದ್ ಮಾಡಿ ಹೋಟೆಲ್ ಅನ್ನ ಅಂತ ಹೇಳಿ ಚಂದ್ರಶೇಖರ್ ಏನಿದ್ದಾರೆ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಅಧ್ಯಕ್ಷ, ಇವರು ಮನವಿಯನ್ನ ಮಾಡಿದ್ರು. ಅವರ ಮನವಿಯ ಮೇರೆಗೆ ಇದೀಗ MTR hotel ಅನ್ನ ಬಂದ್ ಮಾಡಲಾಗಿದೆ.
ಅವರಿಗೆ ನಿನ್ನೆನೂ ನಾನು ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ ಬಂದ್ ಮಾಡಿ ಅಂತ. ಆಯಿತು ಅಂತ ಹೇಳಿದ್ದಾರೆ, ಇವತ್ತು ಬಂದ್ ಮಾಡಿಲ್ಲ. ಅದಕ್ಕೆ ಈಗ ಇನ್ನೊಂದು ಸರಿ ಹೇಳಿದ್ದೀವಿ. ಈಗ ಎಲ್ಲರೂ ಬಂದ್ ಮಾಡಿದ್ದಾರೆ, ನಿಮ್ಮದೊಂದು ಏನು ಅಂತ ಕೇಳಿದ್ದೀನಿ. ಆಯ್ತು ಮಾಡ್ತೀನಿ ಈಗ ಅಂತ ಹೇಳಿದ್ದಾರೆ. ನೋಡೋಣ ಏನು ಮಾಡ್ತಾರೆ ನೋಡೋಣ.
ಸರ್, ಹೆಂಗಿರುತ್ತೆ ಇವತ್ತು ನಿಮ್ಮ ಪ್ರತಿಭಟನೆಯ ರೂಪುರೇಷೆ?
ಪ್ರತಿಭಟನೆ ಈಗ 9:30ಗೆ ನಾವು ಮೈಸೂರು ಬ್ಯಾಂಕ್ ಸ್ಕ್ವೇರ್ನಲ್ಲಿ ಸೇರ್ತೀವಿ. ನಮ್ಮದೇನು ಶಾಂತಿಯುತ ಪ್ರತಿಭಟನೆ, ಏನು ಮೆರವಣಿಗೆ ಇಲ್ಲ, ಏನೂ ಇಲ್ಲ. ಶಾಂತಿಯುತವಾಗಿ ಅಲ್ಲಿ ಸ್ಲೋಗನ್ನು ಹೇಳ್ತೇವೆ. ಅಲ್ಲಿಂದ ನಾವು ಟೌನ್ ಹಾಲಿಗೆ ಹೋಗಿ ನಮ್ಮ ಮೆಮೊರಂಡಮ್ ಕೊಡ್ತೇವೆ. ನಾವಿದ್ದರೆ ಗ್ರಾಹಕರಲ್ವ ಇರೋದು.
ಹಾ, ಹೌದು ಸರ್.
ನಾವೇ ಈಗ ಹೋಟ್ಲೇ ಉಳಿಯಲ್ಲ. ಈ ಟ್ಯಾಕ್ಸು 18% ಟ್ಯಾಕ್ಸು ಅದು ಗ್ರಾಹಕರ ಮೇಲೆ ಬೀಳುತ್ತೆ.
ಹೌದು ಹೌದು
ನಾವು ಈಗ ಗ್ರಾಹಕರಿಗೆ ತೊಂದರೆ, ಅದು ಆ 18 ನಾವು ಅವ್ರ ಹತ್ರ ಕಲೆಕ್ಟ್ ಮಾಡಿ ಕೊಡಬೇಕು ಗ್ರಾಹಕರಿಗೆ.
ಹೌದು ಹೌದು. ಅದೇ ಹೇಳಿ ಸರ್, ಹಂಗಾರೆ MTR ಅವ್ರು ಯಾಕೆ ಬಂದ್ ಮಾಡಿಲ್ಲ ಅಂತ?
ನಮ್ಮ ಅದು ಈಗ ಅವ್ರು ಸಿಗ್ತಾ ಇಲ್ವಲ್ಲ, ನಾವು ಅವ್ರ ಮ್ಯಾನೇಜರ್ ಕೇಳಿದ್ರೆ ಅವ್ರಿಗೇನು ಗೊತ್ತಾಗ್ತದೆ? ಅವ್ರಿಗೆ ಕೈಗೆ ಸಿಗ್ತಾ ಇಲ್ಲ. ನಿನ್ನೆ ಕೂಡ ಮಾತಾಡಿದ್ದೆ ಫೋನ್ನಲ್ಲಿ, ಆಯಿತು ಅಂತ ಹೇಳಿದ್ದಾರೆ, ಈಗ ಮಾಡಿಲ್ಲ. ಅದಕ್ಕೆ ನೋಡೋಣ ಏನು ಮಾಡ್ತಾರೆ ನೋಡಿ, ಸ್ವಲ್ಪ ಹೊತ್ತು ಕಾದು ನೋಡೋಣ. ನಾವೇನು ಗಲಾಟೆ ಮಾಡೋರಲ್ಲ, ನಾವು ಬಂದ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ನೋಡೋಣ ಏನು ಮಾಡ್ತಾರೆ ನೋಡು. ಇದು ಗ್ರಾಹಕರ ಜೋಬಿ ಕತ್ತರಿ ಇದು. ನಾವು ಇದುವರೆಗೂ ಟ್ಯಾಕ್ಸು ಕಸ್ಟಮರಿಗೆ ಹಾಕ್ತಾ ಇರಲಿಲ್ಲ. ಈಗ ಅವರಿಗೆ ಕತ್ತರಿ ಬೀಳುತ್ತೆ, 18% ಟ್ಯಾಕ್ಸ್ ಬೀಳ್ತದೆ.
ಎಸ್ಎನ್ಒ GST ವಿರೋಧಿಸಿ ಹೋಟೆಲ್ ಉದ್ದಿಮೆದಾರರು ನಡೆಸಿರುವಂತಹ ಬಂದ್ಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತಾ ಇರುವಂಥದ್ದು. ಜೊತೆಗೆ ಆನ್ಲೈನ್ ಅಲ್ಲಿ ಔಷಧಿ ಮಾರಾಟವನ್ನ ವಿರೋಧಿಸಿ ಮೆಡಿಕಲ್ ಶಾಪ್ಗಳು ಕೂಡ ಬಂದಾಗಿವೆ. ಒಟ್ಟೊಟ್ಟಿಗೆ ಎರಡು ಪ್ರತ್ಯೇಕ ಕಾರಣಗಳಿಗಾಗಿ ಬಂದನ್ನ ನಡೆಸಲಾಗ್ತಾ ಇರುವಂಥದ್ದು. ಈ ಬಗ್ಗೆ ರಾಜ್ಯದ ಬೆಂಗಳೂರಿನ ಚಿತ್ರಣ ಯಾವ ರೀತಿಯಾಗಿದೆ, ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಚಿತ್ರಣ ಇದೆ ಅನ್ನೋದನ್ನ ನಮ್ಮ ಪ್ರತಿನಿಧಿಗಳು ತಿಳಿಸಲಿದ್ದಾರೆ. ಮೊದಲಿಗೆ ಮೆಜೆಸ್ಟಿಕ್ನಿಂದ ನಮ್ಮ ಪ್ರತಿನಿಧಿ ಗಣೇಶ್ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಗಾಂಧಿನಗರದಿಂದ ನಮ್ಮ ಪ್ರತಿನಿಧಿ ಚೇತನ್ ನೇರ ಸಂಪರ್ಕದಲ್ಲಿದ್ದಾರೆ. ಹಾಗೆ ಲಾಲ್ಬಾಗ್ನಿಂದ ನಮ್ಮ ಪ್ರತಿನಿಧಿ ಮುತ್ತಪ್ಪಲಮಾಣಿ ನೇರ ಸಂಪರ್ಕದಲ್ಲಿದ್ದಾರೆ. ಮೊದಲನೇದಾಗಿ ಗಣೇಶ್, ಮೆಜೆಸ್ಟಿಕ್ನ ಚಿತ್ರಣ ಯಾವ ರೀತಿಯಾಗಿದೆ ಅಲ್ಲಿ, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಿದೆ ನಿಮ್ಮ ಬಳಿ?
ಸೌಜನ್ಯ, ಖಂಡಿತವಾಗಲೂ ತೆರಿಗೆ ಹೊರೆಯನ್ನು ಹೆಚ್ಚಳ ವಿರೋಧಿಸಿ ಇವತ್ತು ರಾಜ್ಯವ್ಯಾಪಿ ಹೋಟೆಲ್ ಉದ್ಯಮ ಬಂದ್ ಆಗ್ತಾ ಇರುವಂತದ್ದು. ಅದರಲ್ಲೂ ಬಹುಮುಖ್ಯವಾಗಿ ಬೆಂಗಳೂರಿನಲ್ಲಿ ಉತ್ತಮ ಪ್ರತಿಕ್ರಿಯೆ ಬೆಳಗ್ಗೆಯಿಂದಲೇ ವ್ಯಕ್ತವಾಗ್ತಾ ಇದೆ. ನಾವು ದೃಶ್ಯಗಳನ್ನು ನೋಡ್ಬೋದು. ಇದು ಮೆಜೆಸ್ಟಿಕ್ ಹಾಗೂ ಗಾಂಧಿನಗರದ ಭಾಗದಲ್ಲಿ ಇದು ಸಾಲಾಗಿರುವಂತಹ ಒಂದು ಹೋಟೆಲ್ಗಳು, ದರ್ಶನಗಳು, ಹಾಗೇನೆ ರೆಸ್ಟೋರೆಂಟ್ಗಳಿದೆ. ಇದೆಲ್ಲವೂ ಕೂಡ ಒಂದು ರೀತಿಯಲ್ಲಿ ಬೆಳಗ್ಗೆ 5 ಗಂಟೆಯಿಂದ ಸ್ಥಗಿತ ಮಾಡಿದೆ. ಯಾವುದೇ ರೀತಿ ವ್ಯಾಪಾರ ವಹಿವಾಟು ಮಾಡ್ತಾ ಇಲ್ಲ. ದಿನನಿತ್ಯ ತಿಂಡಿ, ಆಹಾರ ಪದಾರ್ಥಗಳನ್ನು ಎಲ್ಲೂ ಕೂಡ ತಯಾರು ಮಾಡ್ಲಾಗ್ತಾ ಇಲ್ಲ. ನಾವು ದೃಶ್ಯ ನೋಡ್ಬೋದು, ಸಾಲಾಗಿ ಸುಮಾರು ಈ ಗಾಂಧಿನಗರ ಮೆಜೆಸ್ಟಿಕ್ ನಲ್ಲಿ ಸುಮಾರು 10ಕ್ಕೂ ಹೆಚ್ಚು ಹೋಟೆಲ್ಗಳು ಸಾಲಾಗಿದೆ, ರೆಸ್ಟೋರೆಂಟ್ಗಳಿವೆ, ಹಾಗೆ ದರ್ಶನಗಳಿವೆ. ಯಾವುದು ಕೂಡ ಒಂದು ರೀತಿಯಲ್ಲಿ ಓಪನ್ ಆಗಿಲ್ಲ. ಬೆಳಗ್ಗೆಯಿಂದಲೇ ಕೂಡ ತಮ್ಮ ಕಾರ್ಯವನ್ನು ಸ್ಥಗಿತ ಮಾಡಿ ಬಾಗಿಲು ಹಾಕಿರುವಂತದ್ದು. ಈಗಾಗಲೇ ಬೆಂಗಳೂರಿನಲ್ಲಿ ಸುಮಾರು 2000 ದರ್ಶಿನಿಗಳ ಹೋಟೆಲ್ ಇದೆ, ಹಾಗೇನೆ 1000ಕ್ಕೂ ಹೆಚ್ಚು ಹೋಟೆಲ್ಗಳಿದೆ, 500ಕ್ಕೂ ಹೆಚ್ಚು ರೆಸ್ಟೋರೆಂಟ್ ಅಂದ್ರೆ AC ಹೋಟೆಲ್ಗಳು ಅಂತ ಏನಿದೆ ಅದಿರುವಂತದ್ದು. ಒಟ್ಟಾರೆ ಎಲ್ಲೂ ಒಂದ್ ರೀತಿಯಲ್ಲಿ ಇವತ್ತು ಬೆಳಗ್ಗೆ ತನ್ನ ಕಾರ್ಯವನ್ನು ಸ್ಥಗಿತ ಮಾಡೋದು. ಎಲ್ಲೂ ಕೂಡ ದರ್ಶಿನಿ ಹೋಟೆಲ್ಗಳಲ್ಲಿ, AC ರೆಸ್ಟೋರೆಂಟ್ಗಳಲ್ಲಿ ಎಲ್ಲೂ ಕೂಡ ಆಹಾರ ಪದಾರ್ಥಗಳು ಸಿಗ್ತಾ ಇಲ್ಲ. ಊಟ ತಿಂಡಿ ಯಾವುದೇ ರೀತಿಯ ಪದಾರ್ಥಗಳು ಕೂಡ ಜನರಿಗೆ ಅಥವಾ ಗ್ರಾಹಕರಿಗೆ ಸಿಗ್ತಾ ಇಲ್ಲ. ಈ ಬಗ್ಗೆ ಮಾತನಾಡೋಕೆ ಬೆಂಗಳೂರು ಹೋಟೆಲ್ ಸಂಘದ ಸದಸ್ಯರಂತಹ ಸದಸ್ಯರು ನಮ್ಮ ಜೊತೆಗಿದ್ದಾರೆ, ಸುಧಾಕರ್ ಶೆಟ್ಟಿ ಅವರು. ಅವರನ್ನ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಂಡು. ಸರ್, ನೀವು ಬೆಳಗ್ಗೆ 5 ಗಂಟೆಯಿಂದ ಸಂಜೆ 11 ಗಂಟೆ, ರಾತ್ರಿ 11 ಗಂಟೆವರೆಗೆ ತಾವು ಧರಣಿಯನ್ನ ಮಾಡ್ತಿದ್ದೀರಿ, ಯಾವುದೇ ರೀತಿ ಹೋಟೆಲ್ಗಳನ್ನು ತೆರೀತಾ ಇಲ್ಲ.
ಮಾಡ್ತಾ ಇದ್ದೇವೆ, ತೆರಿತಾ ಇಲ್ಲ.
ಬಹುಮುಖ್ಯವಾಗಿ ತಮ್ಮ ಬೇಡಿಕೆಗಳು ಯಾವ್ದಾವ್ದು?
ನಮ್ದು ಅಂತೇಳಿ ಹೇಳಿದ್ರೆ ಹೋಟೆಲಿಗೆ ಒಂದೇ ಟ್ಯಾಕ್ಸ್, ಅಂದ್ರೆ ಮೋದಿಯವರು ಹೇಳ್ದಂಗೆ ಒನ್ ಟ್ಯಾಕ್ಸ್ ಅಂದಂಗೆ ಎಲ್ಲರೂ 5% ನಮ್ ಮಾಡ್ಬೇಕಂತ ನಾವು ಇದು ಮಾಡ್ತಾ ಇದ್ದೇವೆ. ಇವಾಗ ಏನ್ ಮಾಡಿದ್ದಾರೆ, 18% AC restaurant ಮಾಡಿದ್ದಾರೆ, 12% 50 ಲ್ಯಾಕ್ಕಿಂತ ಮೇಲ್ ಟರ್ನ್ ಓವರ್ ಮಾಡಿದ್ದಾರೆ, ಬಿಲೋ 50ಗೆ 5% ಮಾಡಿದ್ದಾರೆ. ಇದು ನಮ್ಮ ಹೋಟೆಲ್ನವರಿಗೆ ತುಂಬಾ ಹೊರೆ ಆಗುತ್ತೆ. ಮತ್ತೆ ಅನ್ನದಾತ ಹೋಟೆಲ್ ಬೀದಿಗಿಳಿದದ್ದು ಇದೇ ಫಸ್ಟ್ ಟೈಮು. ಇನ್ನು ನಾವು ಹೋಟೆಲ್ ಇನ್ನೂ ಸ್ಟ್ರೈಕ್ ಮಾಡಿಲ್ಲ. ನಾವು ಅನ್ನದಾತರು ನಾವು ಫಸ್ಟ್ ಬೀದಿಗಿಳಿದ್ದೀವಿ. ಅದಕ್ಕೋಸ್ಕರ ನಾವು ಕೇಂದ್ರ ಸರ್ಕಾರಕ್ಕೆ ನಾವು ಮನವಿ ಮಾಡೋದೇನೆಂದ್ರೆ ಎಲ್ಲರಿಗೂ ಒಂದೇ, ಹೋಟೆಲಿಯರಿಗೆ ಒಂದೇ ಟ್ಯಾಕ್ಸ್ ಮಾಡಿ 5% ಮಾಡಿ ಅಂತ ನಾವು ಇದು ಮಾಡ್ತಾ ಇದ್ದೀವಿ.
ಸರ್, ಇದ್ರ ಜೊತೆಗೆ ಈಗ ರಾಜ್ಯ ಹೋಟೆಲ್ ಮಾಲೀಕರ ಏನು ಸಂಘ ಏನಿದೆ ಅದು ತಮ್ಗೆ ಬೆಂಬಲವನ್ನು ನೀಡ್ತಾ ಇಲ್ಲ. ಬೆಂಗಳೂರಿನ ಹೋಟೆಲ್ ಮಾಲೀಕರ ಸಂಘದ ಜೊತೆ ಮತ್ತೆ ರಾಜ್ಯ ಹೋಟೆಲ್ ಮಾಲೀಕರ ಸಂಘದ ಜೊತೆ ಒಂದು ಭಿನ್ನಾಭಿಪ್ರಾಯಗಳಿದೆ. ಎಲ್ಲ ಒಂದ್ ರೀತಿಯಲ್ಲಿ ಅವರು ಇವತ್ತಿನ ಪ್ರತಿಭಟನೆ ಸಪೋರ್ಟ್ ಮಾಡ್ತಿಲ್ಲ ಅನ್ನುವಂಥದ್ದು ಈಗಾಗಲೇ ನಿನ್ನೆ ರಾಜೇಂದ್ರ ಅವರು ಅಧ್ಯಕ್ಷರು ಹೇಳಿರುವಂತದ್ದು.
ಅಲ್ಲ, ಅದು ಭಿನ್ನಾಭಿಪ್ರಾಯ ಏನಿಲ್ಲ. ನಮ್ಮ ಅಧ್ಯಕ್ಷರು ಬೆಂಗಳೂರು ಹೋಟೆಲ್ ಮಾಲೀಕರ ಅಧ್ಯಕ್ಷರು ಚಂದ್ರಶೇಖರ್ ಹೆಬ್ಬಾರ್ ಏನ್ ಹೇಳ್ತಾರೆ ಅದನ್ನು ನಾವು ಬೆಂಗಳೂರು ಸಿಟಿಯಲ್ಲಿ ನಾವು ಇದು ಮಾಡ್ತಾ ಇದ್ದೇವೆ. ಬೆಂಗಳೂರು ನಾವು ಬಂದ್ ಮಾಡಿದ್ದೀವಿ.
ಒಟ್ಟಾರೆ ಸೌಜನ್ಯ ಏನಂತಂದ್ರೆ ಇದು ಮೆಜೆಸ್ಟಿಕ್ ನ ಮತ್ತು ಗಾಂಧಿನಗರದಲ್ಲಿ ಕಂಡು ಬರುವಂತ ದೃಶ್ಯಗಳು ಬಹುಮುಖ್ಯವಾಗಿ ಬೆಳಗ್ಗೆ 5 ಗಂಟೆಯಿಂದ ಸಂಜೆ ಅಂದ್ರೆ ರಾತ್ರಿ 11 ಗಂಟೆವರೆಗೆ ಹೋಟೆಲ್ ಅನ್ನು ತೆರೆಯದಿರಲು ನಿರ್ಧಾರ ಮಾಡಿದೆ. ಅದೆಲ್ಲೋ ಒಂದು ರೀತಿಯಲ್ಲಿ ಉತ್ತಮ ಪ್ರತಿಕ್ರಿಯೆ ಈಗ ವ್ಯಕ್ತವಾಗಿದೆ ಅಂತ ಹೇಳ್ಬೋದು ಸೌಜನ್ಯ.
ಓಕೆ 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 ಗಣೇಶ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಧನ್ಯವಾದ.